ಈ ಕ್ಷೇತ್ರದ ಅಧಿಪತಿಯಾಗಿರ್ತಕ್ಕಂಥ ಗುಡ್ಡದ ಬಸವರಾಜೇಂದ್ರ ಕರ್ತೃಗದ್ದಿಗೆ ಅತ್ಯಂತ ಭಕ್ತಿಯಿಂದ ಸ್ಮರಣೆ ಮಾಡಿ ನಮಿಸಿ ಈ ಸಮಾರಂಭದ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಈ ನಾಡಿನ ಸಮಯ ಅಭಾವ ಇರೋದ್ರಿಂದ ಈ ನಾಡಿನ ಎಲ್ಲ ಪೂಜ್ಯರಲ್ಲಿ ಅತ್ಯಂತ ಭಕ್ತಿಯಿಂದ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ ಈ ಸಮಾರಂಭದ ಕಾರಣೀಭೂತರು ಶ್ರೀ ಪೂಜ್ಯ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳ ಅಪೇಕ್ಷೆಯಂತೆ ಇಂದಿಗೆ ಸರಿಯಾಗಿ 4 ತಿಂಗಳ ನಂತರ 120 ದಿನಗಳ ನಂತರ ಒಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮವನ್ನು ಇಲ್ಲಿ ಜರುಗಲಿದೆ. ಅದಕ್ಕೆ ಪೂರ್ವಭಾವಿಯಾಗಿ ಒಂದು ಸಭೆಯನ್ನು ಇವತ್ತು 21 ಗ್ರಾಮದ ಎಲ್ಲ ತಾಯಂದ್ರನ್ನ ಗುರು ಹಿರಿಯರನ್ನ ಕರೆಸಿ ತಮ್ಮ ಸಲಹೆಗಳನ್ನು ಈ ಸಭೆಯಲ್ಲಿ ಕೋರಿದ್ದಾರೆ. ಡಿಸೆಂಬರ್ 12ರಿಂದ ಪ್ರಾರಂಭಗೊಂಡು ಜನವರಿ 1ರವರೆಗೆ ಈ ಕಾರ್ಯಕ್ರಮ ಬಹಳ ವಿಭಿನ್ನವಾಗಿ ಬಸವ ಪುರಾಣ ಹಾಗೆ ಬಹಳ ವಿಭಿನ್ನವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅನೇಕ ಮಾತುಗಳನ್ನು ತಾವೆಲ್ಲ ಕೇಳಿದ್ರಿ, ನಾನು ಹೆಚ್ಚಿಗೆ ಮಾತನಾಡದೇನೆ ಮೊದಲಿಗೆ ತಮಗೂ ಈ ಸಭೆಗೆ ಸ್ವಲ್ಪ ತಡವಾಗಿ ಬಂದದಕ್ಕಾಗಿ ಅತ್ಯಂತ ವಿನಯಪೂರ್ವಕವಾಗಿ ಕ್ಷಮೆಯನ್ನು ಯಾಚಿಸಿ, ಹಾಗೆ ಈ ಭೀಮೆಯ ದಡದಲ್ಲಿ ಅತ್ಯಂತ ಧಾರ್ಮಿಕ ವಿಚಾರಗಳನ್ನು ಪ್ರತಿಪಾದನೆ ಮಾಡೋದ್ರ ಜೊತೆಗೆ ನಮ್ಮೆಲ್ಲರ ಬದುಕಿಗೆ ಬಾಳಿಗೆ ಆಸರೆಯಾಗಿ ಮಾತೃ ಹೃದಯದಿಂದ ನಮ್ಮೆಲ್ಲರನ್ನ ತಮ್ಮ ಆಶೀರ್ವಾದ ಮೂಲಕ ಕರುಣಿಸಿದ್ದಾರೆ. ಅವರ ಕಾರ್ಯಕ್ರಮ ಅದು ನಮ್ಮೆಲ್ಲರ ಕಾರ್ಯಕ್ರಮ ಅಂತಕ್ಕಂಥ ಕಳಕಳಿಯಿಂದ ಇಷ್ಟು ಬೃಹತ್ ಗಾತ್ರದಲ್ಲಿ ತಾವೇನು ಈ ಕಾರ್ಯಕ್ರಮಕ್ಕೆ ಬಂದು ಶೋಭೆಯನ್ನು ತಂದಿದ್ದಾರೆ. ಮುಂದಿನ ಕಾರ್ಯಕ್ರಮ, ಈ ಕಾರ್ಯಕ್ರಮ ಈ ರೀತಿ ಆಗಿದ್ರೆ ಮುಂದಿನ ಕಾರ್ಯಕ್ರಮ ಯಾವ ರೀತಿ ಆಗ್ತದೆ ಅಂತಕ್ಕಂಥ ಒಂದು ಮುನ್ಸೂಚನೆ ಅಂತ ನಾವು ಕೊಟ್ಟಿದ್ದೀರಿ. ಈ ಭಾಗ ಸದಾ ಹೃದಯವಂತರ ಭಾಗ ಇದು. ಇದು ಧಾರ್ಮಿಕ ನೆಲೆಯನ್ನ ಬೀಡನಾಗಿ ಪರಿವರ್ತನೆಗೊಂಡಿರ್ತಕ್ಕಂಥ ಈ ಭಾಗ, ಕಾವ್ಯನ ಅತ್ಯಂತ ಗೌರವದಿಂದ ಕಂಡಿರ್ತಕ್ಕಂಥ ಈ ನಾಡು, ನಮ್ಮ ಪೂರ್ವಜರು ನಮಗೆ ಕೊಟ್ಟಿರ್ತಕ್ಕಂಥ ಸಂಸ್ಕಾರ. ಅದಕ್ಕಾಗಿಯೇ ಈ ಭಾಗದಲ್ಲಿ ಬಹಳ ವಿಭಿನ್ನವಾದಂಥ ಬದುಕನ್ನ ಸಹಬಾಳ್ವೆಯಿಂದ ನಾವೆಲ್ಲ ಬದುಕ್ತಾ ಇದ್ದೀವಿ. ಅಂತ ಒಂದು ಕಾರ್ಯಕ್ರಮವನ್ನ ಬಹಳ ವಿಶೇಷವಾಗಿ ಹಿರಿಯ ಪೂಜ್ಯರು ಅಗಲುವಿಕೆ ಇದೆಷ್ಟೇ ಎಷ್ಟು ದಿನಗಳಾಗಿವೆ ಅಷ್ಟೇ ಜನ್ಮದಿನ ಇವತ್ತು ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳದಾಗಿದೆ. ಬಹಳ ವಿಭಿನ್ನವಾಗಿ ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಹೃದಯಾಂತಳದಿಂದ ಈ ಆಚರಣೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಗೆ ಶ್ರಮಿಸೋಣ. ಇಲ್ಲಿ ಕೂಡಿರ್ತಕ್ಕಂಥ 21 ಜನ, 21 ಗ್ರಾಮದ ಎಲ್ಲ ಗುರು ಹಿರಿಯರು ಅಷ್ಟೇ ಅಲ್ಲ, ಮಹಾರಾಷ್ಟ್ರ ಮತ್ತು ಕರ್ನಾಟಕ ಅವರಿಗೆ ಅವ್ರದೇ ಆದಂಥ ಒಂದು ದೊಡ್ಡ ಭಕ್ತ ಬಳಗ ಇದೆ. ಬಹುತೇಕ ಅವರ ಕರುಣೆ ಹೆಂಗಿದೆ ಅಂದ್ರೆ, ಯಾರಿಗೆ ನೋವು ಇರ್ತದ ಆ ಸಂದರ್ಭದಲ್ಲಿ ಅತಿ ಹೆಚ್ಚು ಪ್ರೀತಿಯನ್ನ ಕರುಣೆಯನ್ನು ತೋರಿಸಿರ್ತಕ್ಕಂಥ ಮಹಾಸ್ವಾಮಿಗಳಿಗೆ ಬಹಳ ವಿಶೇಷವಾಗಿ ನಮ್ಮೆಲ್ಲರ ಸಮಸ್ಯೆಗಳಲ್ಲಿ ಅವರು ಸ್ಪಂದನೆಯನ್ನು ಮಾಡಿದ್ದಾರೆ, ಸಹಾಯವನ್ನು ಮಾಡಿದ್ದಾರೆ, ಆಶೀರ್ವಾದವನ್ನು ಮಾಡಿದ್ದಾರೆ, ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಅವರ ಈ ಕಾರ್ಯಕ್ರಮ ಬಹಳ ವಿಶೇಷವಾಗಿ ಆಚರಣೆಗೆ ನಾವೆಲ್ಲರೂ ಕೂಡ ತನು ಮನ ಧನದಿಂದ ಅಷ್ಟೇ ಅಲ್ಲ, ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಶ್ರಮಿಸೋಣ. ಈ ಭಾಗದ ಎಲ್ಲರನ್ನ ಕರೆತರುವ ಮುಖಾಂತರ ಕಾರ್ಯಕ್ರಮ ಯಶಸ್ವಿಗೆ ನಾವೆಲ್ಲರೂ ಕೂಡಿ ಶ್ರಮಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಬಹಳ ಹೆಚ್ಚಿಗೆ ಮಾತನಾಡಿದ್ರೆ ಸಮಯ ಬಹಳ ಆಗಿದೆ. ತಾವು ಈಗಾಗಲೇ ಪೂಜ್ಯರು ಈ ಹಿಂದೂ ಸಹಿತ ಈ ಕಾರ್ಯಕ್ರಮದಲ್ಲಿ ಹೇಳಿದರು, ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅನ್ನೋದನ್ನ. ಅವ್ರು ಯಾವ ರೀತಿ ಮಾರ್ಗದರ್ಶನ ಮಾಡ್ತಾರೆ ಆ ರೀತಿ ಕಸ ಹೊಡೆದ್ರ ಹಿಡಿದು ಹೂವು ಹಾಕೋದ್ರೊಳಗೆ ನಾವೆಲ್ಲರೂ ಕೂಡಿ ಶ್ರಮಿಸೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಸವ ತತ್ವ ಸಿದ್ಧಾಂತಗಳನ್ನ, ಸನಾತನ ಧರ್ಮದ ಪರಂಪರೆಯನ್ನ ಸರ್ವ ವಿಧದಲ್ಲಿ ನಾವೆಲ್ಲರೂ ಕೂಡಿ ಆ ದಾರಿಯಲ್ಲಿ ಸಾಗ್ತಕ್ಕಂಥ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಎಲ್ಲ ಪೂಜ್ಯರು ಬಂದಿದ್ದಾರೆ. ಇನ್ನು ಅನೇಕ ಪೂಜ್ಯರು ಈ ಕಾರ್ಯಕ್ರಮದಲ್ಲಿ ಬಂದು ಇಡೀ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸ್ತಕ್ಕಂಥ ಒಂದು ಪ್ರಯತ್ನ ಇದೆ. ಬಹಳ ವಿಭಿನ್ನವಾದಂಥ ಇತಿಹಾಸ ಈ ಮಠಕ್ಕಿದೆ. ಭೀಮೆಯ ದಡದಲ್ಲಿ ಈ ವರ್ಷ ಅಂತೂ ಪೂಜ್ಯರಿಗೆ ಯಾಕೆ ಹೆಚ್ಚಿನ ಪ್ರಮಾಣದಾಗ ನಾವು ಕಾರ್ಯಕ್ರಮ ಯಶಸ್ವಿ ಆಗ್ತದಂದ್ರೆ, ನಿಮ್ಮೆಲ್ಲರ ಕರುಣೆ ದಯದಿಂದ ವರ್ಷ ಆಲಾರ್ದಷ್ಟು ಮಳೆ ನಮಗಾಗ್ಯದ. ಸುಖ ಸಮೃದ್ಧಿಯಿಂದ ನಾವಿದ್ದೀವಿ. ಯಾವಾಗ ಯಾವಾಗ ಮಳೆ ಆಗಿರ್ತದೆ, ಯಾವಾಗ ಯಾವಾಗ ಬೆಳೆ ಬಂದದ, ಯಾವಾಗ ಯಾವಾಗ ರೈತ ಅತ್ಯಂತ ಸಂತೃಪ್ತಿಯಿಂದ ಇದ್ದಾನೆ, ಅವತ್ತು ಕಾರ್ಯಕ್ರಮಗಳು ಬಹಳ ವಿಶೇಷವಾದಂಥ ಕಾರ್ಯಕ್ರಮಗಳಾಗಿವೆ. ಇದು ಇತಿಹಾಸದ ಪುಟಕ್ಕೆ ಸೇರ್ತಕ್ಕಂಥ ಕಾರ್ಯಕ್ರಮ ಇದಾಗ್ತದೆ. 25ರಲ್ಲಿ ಪ್ರಾರಂಭಗೊಂಡ ಕಾರ್ಯಕ್ರಮ 26ನೇ ಇಸ್ವಿಯಲ್ಲಿ ಈ ಕಾರ್ಯಕ್ರಮ ಸಮಾರೋಪ ಇರೋದ್ರಿಂದ ಬಹಳ ವಿಭಿನ್ನವಾದಂಥ ಕಾರ್ಯಕ್ರಮ ಈ ಭಾಗದಲ್ಲಿ ಮಾಡೋಣ. ಈ ನಾಡಿನ ಅನೇಕ ಹರಚರ ಗುರುಮೂರ್ತಿಗಳು ಏನು ಬರ್ತಾರೆ ಅವ್ರಿಗೆ ಬಹಳ ವಿಶೇಷವಾಗಿ ಗೌರವಿಸ್ತಕ್ಕಂಥ ಪ್ರಯತ್ನ ಮಾಡೋಣ. ಮತ್ತು ಕರ್ನಾಟಕ ಘನ ಸರ್ಕಾರ ಇಡೀ ಜಿಲ್ಲಾಡಳಿತದ ಮುಖಾಂತರ ತಾವು ಏನೆಲ್ಲ ಸಹಾಯ ಕೇಳ್ತೀರಿ, ಆ ಏನೆಲ್ಲ ತಮ್ಮ ಅಪೇಕ್ಷೆ ಇರ್ತದ ನಾವು ಅದನ್ನು ಇಲ್ಲಿ ಒದಗಿಸಿಕೊಡ್ತೀವಿ ಅಂತಕ್ಕಂಥ ಪ್ರಾಮಾಣಿಕ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ತಮ್ಮೆಲ್ಲರ ಗುರುಗಳ ಆಶೀರ್ವಾದ ನಮ್ಮೆಲ್ಲ ಭಕ್ತ ಬಂಧುಗಳ ಮೇಲೆ ಸದಾ ಇರಲಿ ಅಂತ ಹೇಳಿ ಆಶಿಸಿ, ಈ ಗುರು ಪರಂಪರೆಯ ಇತಿಹಾಸ ಈ ಕಾರ್ಯಕ್ರಮದ ಮೂಲಕ ಇನ್ನೊಂದಿಷ್ಟು ಇಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಭಕ್ತ ಬಂಧುಗಳಿಗೆ, ವಿಶೇಷವಾಗಿ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ, ನನ್ನ ಎಲ್ಲ ಆತ್ಮೀಯರಿಗೆ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.